Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪಾಪ ಪ್ರಚೋದನೆಗಳು ಯಾರಿಂದ ಬರುತ್ತವೆಯೋ ಅವನಿಗೆ ಧಿಕ್ಕಾರ. ಪ್ರಿಯರೇ, ಇಂದಿನ ಶುಭ ಸಂದೇಶದ ವಾಚನಗಳು ಎಷ್ಟು ಕಟುವಾಗಿವೆ, ಎಷ್ಟು ಎಚ್ಚರಿಕೆಯನ್ನು ಕೊಡುತ್ತವೆ ನೋಡ್. ಯೇಸು ಸ್ವಾಮಿ ಈ ಮಾತುಗಳನ್ನು ಯಾಕೆ ಆಡುತ್ತಾರೆ ಎಂಬು ನಾವು ಎಂದು ನಾವು ಭಾವಿಸಬಹುದು. ಆದರೆ ಇದು ಯೇಸು ಕ್ರಿಸ್ತರ ಕಾಳಜಿಯಾಗಿದೆ. ನಮ್ಮೊಬ್ಬೊಬ್ಬರ ಆತ್ಮದ ಕುರಿತಾಗಿ, ನಮ್ಮ ರಕ್ಷಣೆಯ ಕುರಿತಾಗಿ, ನಮ್ಮ ನಿತ್ಯ ಜೀವದ ಕುರಿತಾಗಿ. ಒಬ್ಬ ಪಾಪ ಪ್ರಚೋದಕ ಯಾಕೆ ಆತನಿಗೆ ಧಿಕ್ಕಾರ? ಯಾಕಂತೇಳಿದರೆ ಆತ ಆತನಲ್ಲಿ ಒಬ್ ಒಂದು ನೈಜ ವಿಶ್ವಾಸ ಇಲ್ಲ. ಆತ ತನ್ನ ಜೀವನವನ್ನು ಕ್ರಿಸ್ತ ಯೇಸುವಿಗೆ ಇನ್ನೂ ಬಿಟ್ಟುಕೊಟ್ಟಿಲ್ಲ. ಇನ್ನೂ ಪಾಪ ಮರಣದಲ್ಲೇ ಬದುಕುತ್ತಿದ್ದಾನೆ. ಪಾಪ ಪ್ರಚೋದಕ ತನ್ನ ಪಾಪದಿಂದ ಇತರರನ್ನು ಪಾಪದ ಕಡೆಗೆ ಸೆಳೆಯುತ್ತಾನೆ ಮತ್ತು ನರಕವೇ ಆತನ ಗತಿಯಾಗಿದೆ. ಆದರೆ ಪಾಪ ಪ್ರಚೋದಕ ಒಂದು ವೇಳೆ ಪಶ್ಚಾತ್ತಾಪ ಪಟ್ಟರೆ, ಯೇಸು ಕ್ರಿಸ್ತರು ನನ್ನ ಬದಲಾಗಿ ಎಂದು ವಿಶ್ವಾಸ ಇಟ್ಟರೆ ಆತನ ಜೀವನ ಮಾರ್ಪಾಡಾಗೋದು. ಕ್ರಿಸ್ತ ಯೇಸುವಿನ ಅನುರೂಪಿ ಆತ ಆಗ್ತಾನೆ. ನಿತ್ಯ ಜೀವದಲ್ಲಿ ದೇವರ ಅನ್ಯೋನ್ಯತೆಯಲ್ಲಿ ನಿರಂತರವು ಶಾಶ್ವತವು ಬಾಳುವ ಒಂದು ಸದಾವಕಾಶ ಆತನಿಗೆ ಯೇಸು ಕ್ರಿಸ್ತರು ಉಚಿತವಾಗಿ ಕೊಟ್ಟಿದ್ದಾರೆ. ಆದ್ದರಿಂದ ಯೇಸು ಕ್ರಿಸ್ತರ ಬಯಕೆ, ಆಸೆ ಒಂದೇ ಆಗಿದೆ. ನಾವು ಯಾರೂ ಕೂಡ ಪಾಪ ಪ್ರಚೋದಕರಾಗಬಾರ್ದು. ಬದಲಾಗಿ ನಾವು ಆಶೀರ್ವಾದದ ಮಕ್ಕಳಾಗಬೇಕು. ನಾವು ಪರಿಶುದ್ಧಾತ್ಮರ ಆಳ್ವಿಕೆಗೆ ಒಳಪಟ್ಟವರಾಗಬೇಕು ಅಂತ ದೇವರ ಬಯಕೆ ಆಗಿದೆ. ಹೌದು ಪ್ರಿಯರೇ, ಇವತ್ತು ನಾವು ಯಾರ ಗುಲಾಮರಾಗಿದ್ದೇವೆ, ಯಾರ ಕೈ ಕೆಳಗೆ ನಮ್ಮನ್ನೇ ಬಿಟ್ಟು ಕೊಟ್ಟಿದ್ದೇವೆ ಎಂದು ನಾವು ಒಬ್ಬೊಬ್ಬರು ನಮ್ಮನ್ನೇ ಪರಿಶೀಲಿಸಿ ನೋಡಬೇಕು. ನಾವು ಒಂದು ವೇಳೆ ಯೇಸು ಕ್ರಿಸ್ತರು ನನ್ನ ಬದಲಿಗೆ ನನ್ನ ಪಾಪವನ್ನು ಕ್ಷಮಿಸಿ ಜಯಿಸಿದ, ನನ್ನ ಶಾಪ ಮರಣವನ್ನು ಜಯಿಸಿದ, ಪಿಶಾಚಿಯನ್ನು ಜಯಿಸಿದ ಯೇಸು ಕ್ರಿಸ್ತರಿಗೆ ನಾನು ಬಿಟ್ಟು ಕೊಡೋದಾದರೆ ನಿತ್ಯ ಜೀವ, ಅಮರ ಜೀವ, ಸಜೀವ, ಶಾಂತಿ ಸಮಾಧಾನ ಇವನ್ನು ನಾನು ಅನುಭವಿಸ್ತೇನೆ. ನಾನು ಆಶೀರ್ವಾದದ ಮಗಳು ಮಗನಾಗ್ತೇನೆ. ನಾನು ಸ್ವರ್ಗೀಯ ಶಾಂತಿ ಸಮಾಧಾನವನ್ನು ಈ ಲೋಕದಲ್ಲಿ ಅನುಭವಿಸಲು ನಮ್ಮೊಬ್ಬೊಬ್ಬರಿಗೆ ಆಗುತ್ತೆ. ಮತ್ತು ನಾವು ಆಶೀರ್ವಾದ ಯಾವ ರೀತಿಯಲ್ಲಿ ಇತರರಿಗೂ ಆ ಸ್ವರ್ಗೀಯ ಕಡೆಗೆ, ಯೇಸು ಕ್ರಿಸ್ತರ ಕಡೆಗೆ, ಬೆಳಕಿನ ಕಡೆಗೆ ತರುವ ಮಕ್ಕಳಾಗಿರ್ತೇವೆ. ಆದರೆ ಇನ್ನೂ ನಾವು ಯೇಸು ಕ್ರಿಸ್ತರು ನನ್ನ ಬದಲಿಗೆ ಎಂಬ ನೈಜ ವಿಶ್ವಾಸದಲ್ಲಿ ಇಲ್ಲದೆ ಬೇರೆ ಯಾವ ವಿಶ್ವಾಸ ನಮ್ಮಲ್ಲಿದ್ದರೆ, ಕೇವಲ ಸಾಂಪ್ರದಾಯಿಕವಾಗಿ ಧಾರ್ಮಿಕವಾಗಿ ಯೇಸುವಿನ ಯೇಸುವನ್ನು ನಾವು ಹಿಂಬಾಲಿಸಿದ್ದೇವೆ, ನಂಬಿದ್ದೇವೆಂದು ಹೇಳುವವರಾದರೆ, ಕೇವಲ ನಮ್ಮ ಭೌತಿಕ ಆಶೀರ್ವಾದಗಳಿಗಾಗಿ ಮಾತ್ರ ಯೇಸು ಕಡೆಗೆ, ಯೇಸು ಬಳಿಗೆ ಬರ್ ಬರೋದಾದರೆ, ಸ್ವಾರ್ಥ ದುರುದ್ದೇಶಗಳಿಂದ ನಮ್ಮ ರನ್ಮನಗಳು ತುಂಬಿದ್ರೆ ಪ್ರಿಯರೇ, ಇನ್ನೂ ನಾವು ಪಾಪ ಮರಣದ ನಿಯಮಕ್ಕೆ ಒಳಗಾಗಿದ್ದೇವೆ. ಮತ್ತು ನಮ್ಮಿಂದ ನಾವಿರುವ ಸ್ಥಳಗಳಲ್ಲಿ ಏನು ಬರುತ್ತೆ? ಪಾಪ ಪ್ರಚೋದನೆಗಳು ಬರುತ್ತೆ, ಇತರರು ಪಾಪಕ್ಕೆ ಬೀಳುವ ಸಂದರ್ಭಗಳು ಬರುತ್ತೆ. ನಾವು ನಿತ್ಯ ಜೀವದಿಂದ ಬಾಹಿರರಾಗಿದ್ದೇವೆ ಮತ್ತು ಪರರಿಗೂ ಕೂಡ ನಮ್ಮ ನಮ್ಮ ನಾವು ಶಾಪಗ್ರಸ್ತರಾಗಿದ್ದೇವೆ. ಪ್ರಿಯರೇ, ಸ್ವತಃ ನಾವು ಈ ರೀತಿ ಆಗೋದು ಬೇಡ. ನಾವು ದೇವರ ಅಪಾರ ಕರುಣೆಯನ್ನು ಅನುಭವಿಸೋಣ. ಯೇಸು ಕ್ರಿಸ್ತರನ್ನು ಶಿಲುಬೆಯ ಮರಣಕ್ಕೆ ದೇವರು ನಮ್ಮ ಬದಲಾಗಿ ಬಲಿಯಾಗಿ ಸಮರ್ಪಿಸಿದ್ರು. ಹಾಗಾದರೆ ನಮಗೆ ಉಚಿತವಾಗಿ ಬಿಡುಗಡೆ ಕೊಡುವ, ದೇವರ ಮಕ್ಕಳನ್ನಾಗಿಸುವ ಈ ಶುಭ ಸಂದೇಶವನ್ನು ನಾವು ಬಯಸಿ ಧ್ಯಾನಿಸೋಣ. ಯಾವ ರೀತಿಯಲ್ಲಿ ಶಿಷ್ಯರು ಹೇಳಿದ್ರು, ನಮ್ಮ ವಿಶ್ವಾಸವನ್ನು ಹೆಚ್ಚಿಸಿರಿ ಅಂತ. ನಾವು ಈ ವಿಶ್ವಾಸ, ಯೇಸು ಕ್ರಿಸ್ತರು ನನ್ನ ಬದಲಿಗೆ ಈ ವಿಶ್ವಾಸ ನಮ್ಮಲ್ಲಿ ದೃಢವಾಗಲು, ಸ್ಥಿರವಾಗಲು, ಈ ವಿಶ್ವಾಸದಲ್ಲಿ ಮುಂದುವರಿಯಲು ಇದಕ್ಕಾಗಿ ಹಂಬಲಿಸೋಣ. ನಮ್ಮ ನಮ್ಮ ಸಮಾಧಾನ, ಆನಂದ ಇದರಲ್ಲೇ ಇದೆ. ಮಾತ್ರವಲ್ಲ ಪ್ರಿಯರೇ, ನಮ್ಮನ್ನು ಸ್ವಭಾವದಲ್ಲಿ ಸಹ ಕ್ರಿಸ್ತ ಯೇಸುವಿನ ಈ ವಿಶ್ವಾಸ ಅನುರೂಪಿಗಳನ್ನಾಗಿಸುತ್ತದೆ. ಆಮೇನ್. Praise the Lord.